Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತಂದರೆ, ನಮಗಿನ್ನೂ ವಯಸ್ಸಿದೆ, ಆದರೆ ಒಂದು 70-80 ವರ್ಷ ವಯಸ್ಸಾಗುತ್ತೆ ಅಂತ ಅಂದ್ಕೊಳ್ಳೋಣ. ಆಗ ನಮ್ಮ ಮೊಮ್ಮಕ್ಕಳಿಗೆ ಅಥವಾ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳನ್ನ ನಾವು ಕೂರಿಸ್ಕೊಂಡಾಗ ನಾವು ಅವ್ರ ಹತ್ರ ಏನು ಮಾತಾಡ್ತೀವಿ ಅಂತಂದರೆ, ನಾನು ರೀಲ್ಸ್ ನೋಡ್ತಿದ್ದೆ, ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೆ ಅಂತ ಮಾತಾಡ್ತೀವಾ? ಇಲ್ಲ. ನಾವೇನು ಮಾತಾಡ್ತೀವಿ ಅಂದರೆ, ನೋಡು, ನನ್ನ ಜೀವನದಲ್ಲಿ ಈ ರೀತಿಯಾದಂತಹ ಎಲ್ಲ ಕಷ್ಟಗಳು ಬಂದಿತ್ತು, ನಾನು ಅದನ್ನು ಈ ರೀತಿ ಹೊರ ಬಂದೆ ಹಾಗೂ ನಾನು ಸಾಧಿಸಿದೆ, ನನಗೆ ಈ ರೀತಿ ಎಲ್ಲ ಪ್ರಶಸ್ತಿಗಳು ಬಂದಿತ್ತು, ಅಥವಾ ನಾನು ಇದರಿಂದ ಹೊರಗಡೆ ಬಂದಿದ್ದು ತುಂಬ ಮ್ಯಾಜಿಕ್ ಥರ ಇತ್ತು. ಈ ರೀತಿ ಎಲ್ಲ ನಮ್ಮ ಬಗ್ಗೆ ನಾವೇ ಹೀರೋ ಹೀರೋಯಿನ್ಗಳಾಗಿ ಆ ಮಕ್ಕಳಿಗೆ ಕಥೆಯನ್ನು ಹೇಳ್ತೀವಿ. ಇದರ ಅರ್ಥ, ಭಗವಂತ ನಮಗೇನಾದರೂ ಕಷ್ಟ ಕೊಡ್ತಿದ್ದಾನೆ ಅಂದರೆ ನೀನು ಅದರಿಂದ ಹೊರಬರುವ ಸಾಮರ್ಥ್ಯ ನಿನಗಿದೆ ಅಂತ. ಅಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಹೇಳೋದಕ್ಕೆ ಒಂದು ಪ್ರಸಂಗವನ್ನು ನಮಗೆ ಕೊಡ್ತಿದ್ದಾನೆ ಅಂತ ಅದನ್ನು ಅಕ್ಸೆಪ್ಟ್ ಮಾಡೋಣ. ಒಮ್ಮೆ ಯೋಚನೆ ಮಾಡಿ. Thank you.